ಮಿಂಟ್ರಿ ಗುಟ್ಟಿನ ಮುಂಡೆ ನೀನ್ ಯಾವ ಊರ್ ನಿಂದು?
ಯಾಕೋ ಬೇದಿ ನೆನ್ನೆ ಎಲ್ಲ ಅವರೆಕಾಳು ಮಾಡಿದ್ದೆ, ಆ ಬೇದಿ ಹೋದ್ರೆ ಅವರೆಕಾಳೆಲ್ಲ ಯೋಲಲ್ಲಿ ಬಂದ್ಬಿಡೈತೆ ರೀ, ಅಷ್ಟು ಇದಾಗ್ಬಿಡೈತೆ.
ನಮ್ಮ ಅನ್ನಕ್ಕೆ ಅನ್ನ ತಿನ್ನ ಬಾಯಾಗಿ ಬೈ ಹೇಸ್ಗೆ ಮಾತಾಡ್ತಿಯಲ್ಲ ನಿನ್ ತಾಯಿನಾಕೆ, ನಿನ್ನ ಬದುಕಿದ್ಯಾ ನೀನು?
ಅಲ್ಲ, ನೀನ್ ನನ್ ಬೇದಿ ಆಯ್ತು ಅಂದಲ್ಲಮ್ಮ, ನೀ ಏನು ಲೂಸ್ ಮೋಷನ್ ಗಟ್ಟಿಯಾಗಿ ಹೋಗಿದ್ದ ತೆಳುಗ್ ಹೋಗಿದ್ದ?
ನಮ್ಮ ನೋಡ, ಅದೆಲ್ಲ ಇಸಿಗ್ ನೋಡಕ್ ಆಗುತ್ತಲ್ಲ ಚಿನಾಲಿ, ಅದೆಲ್ಲ ಇಸಿ ಏಸ್ಗೆ ಎಲ್ಲ ಇಸಿಗ್ ನೋಡ್ತಾರೆ ಯಾರನ್ನ?
ಅಲ್ಲ ನೋಡ್,
ಅದೇನಿದು ಇದು ಅದೇನಿದು ಏನೋ ರಾಗಿ ಭತ್ತನ ಎಳೆದ್ ಎಳೆದ ಬಲ್ತೈತೋ, ಮುಸ್ಕಿನ ಜೋಳ ಎಳೆದ ಬಲ್ತೈತೆ ಅಂತ ಕವರ್ ನೋಡಕ್ಕೆ.
ನೀನು ಏನ್ ಮಾಡ್ತೀಯ ಗೊತ್ತ? ಇನ್ನೊಂದ್ಸರಿ ಲ್ಯಾಟ್ರಿನ್ ಹೋಗ್ಬೇಕಾದ್ರೆ ಜಲ್ಡೆ ಒಳಕ್ ಹೋಗು, ಆ ನೀರೊಳಗೆ ತಣ್ಣಗ ಹಾಕಿದಂಗೆ ಗಟ್ಟಿ ಜಲ್ಡೆ ಒಳಗೆ ನಿಂತ್ಕೊಂಡ್ರೆ ತೆಳ್ಳಾಗಿರೋ ತೂತಾಗ ಎಲ್ಲ ಹೋಗುತ್ತೆ. ತಿರ್ಗಾ ಕಾಳೆಲ್ಲ ಹಾಕಿ ಸಾರು ಮಾಡ್ಬೋದಾ ಮಿಕ್ಕಿರೋ ತೆಗ್ದಾಗ ಬಂದಿರೋದು?
ನಿಮ್ಮ ಅಪ್ಪ ಅಮ್ಮ ಹುಟ್ಟಿದ್ದ ಏನೋ ನಾಯಿ ನರಿ ಹುಟ್ಟಿದ್ದಲ್ಲ ಚಿನಾಲಿ ನೀನು.
ಅಲ್ಲ,
ಅಲ್ಲ, ಲೆಟ್ರಿನ್ ಜಲ್ಡಿ ಒಳಗ್ ಜಲ್ದಿ ಇಟ್ಟಿದಾರ?
ಜಲ್ಡೆಗ್ ಜಲ್ಡಿ ಹಿಡಿದ್ರೆ ಕಾಳು ಪಾಳು ಆ ಅದು ಬಂದಿರ್ತದಲ್ಲ, ಅದ್ ಹಂಗೆ ಮಿಕ್ಕದ ತಿರ್ಗಾ ಸಾರ್ಗ್ ಹಾಕ್ಬೋದಾ ತೊಳೆದು?
ಅಯ್ಯೋ ಇವ್ರ ತಾಯಿನಾಕಿ ಏಸ್ಗೆ ಬಂದಿದ್ ಸಾರ್ ಹಾಕೊಂಡ್ ತಿನ್ನ ಚಿನಾಲಿ ಮುಂಡೆ ನೀನು, ಎಷ್ಟು ಹಾಳು ಮಾಡಿದ್ ಮುಂಡೆ ನೀನು.